ಮಂಡ್ಯದಲ್ಲೇ ತನ್ನ ನಿರ್ಧಾರ ಘೋಷಣೆ ಮಾಡ್ತೀನಿ ಅಂತ sumalatha ಹೇಳಿದ್ದಾರೆ. ಅದಕ್ಕೂ ಮುಂಚಿತವಾಗಿ ಒಂದು ಭಾವನಾತ್ಮಕವಾಗಿ ಪತ್ರವನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಬೆಂಬಲಿಗರಿಗೆ ಬರೆದಿದ್ದಾರೆ sumalatha ambarish. ಇವತ್ತೇ ಸುಮಾ ರಾಜಕೀಯ ಸಸ್ಪೆನ್ಸ್ಗೆ ತೆರೆ ಬೀಳುತ್ತೆ. ಕುಮಾರಸ್ವಾಮಿಗೆ ಅವರು ಬೆಂಬಲ ಸೂಚಿಸುವಂತ ಸಾಧ್ಯತೆಗಳು ಬಹುತೇಕ ಇದೆ ಅಂತ ಅವರ ಆಪ್ತ ಮೂಲಗಳಿಂದ ಮಾಹಿತಿ ಬಂದಿದೆ. ಇನ್ನು ಬಿಜೆಪಿ ಅವರಿಗೊಂದು ಆಫರ್ ಅನ್ನ ಕೊಟ್ಟಿದೆಯಂತೆ, ಆ ಆಫರ್ಗೆ sumalatha ಓಕೆ ಅಂದಿದ್ದಾರಂತೆ. ಹಾಗಾಗಿ ನಾಡಿದ್ದು ಬಿಜೆಪಿ ಸೇರ್ಪಡೆ ಆಗ್ತಾರೆ ಅಂತಾನೂ ಹೇಳಲಾಗ್ತಾ ಇದೆ. ಕಾಳಿಕಾಂಬ ದೇಗುಲದಲ್ಲಿ sumalatha ಇವತ್ತು ಬೆಂಬಲಿಗರ ಸಭೆಯನ್ನ ಕರೆದಿದ್ದಾರೆ. ನೀವೇನ್ ಹೇಳ್ತೀರಾ ಅದಕ್ಕೆ ನಾನು ಬದ್ಧ ಅಂತ ಹೇಳಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಬೆಂಬಲಿಗರಿಗೆ ಬರ್ಕೊಂಡಿದ್ದಾರೆ. ಇನ್ನು ಇವತ್ತು sumalatha ಜೊತೆಯಲ್ಲಿ ನಟ ದರ್ಶನ್ ಕೂಡ ಉಪಸ್ಥಿತರಿರ್ತಾರೆ. ಇನ್ನು ಅಭಿಷೇಕ್ ಕೂಡ ಬರ್ತಾರೆ. ಬೆಂಬಲಿಗರ ಜೊತೆ ಚರ್ಚಿಸಿ ನಿರ್ಧಾರ ಪ್ರಕಟಕ್ಕೆ ಸಿದ್ಧತೆಯನ್ನ sumalatha ambareesh ಮಾಡ್ಕೊಂಡಿದ್ದಾರೆ. ಬಹುತೇಕ ಅವರು ಮೈತ್ರಿ ಅಭ್ಯರ್ಥಿಯಾಗಿ ಅಖಾಡಕ್ಕಿಳಿದಿರುವಂತ ಕುಮಾರಸ್ವಾಮಿಗೆ ತಮ್ಮ ಬೆಂಬಲವನ್ನ ಘೋಷಣೆ ಮಾಡ್ತಾರೆ, ಅದೇ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಮೊನ್ನೆ ತಾನೇ ಕುಮಾರಸ್ವಾಮಿ ಅವರು ಅಷ್ಟೇ ಜೆಪಿ ನಗರದಲ್ಲಿ sumalatha ಮನೆಗೆ ಭೇಟಿ ಕೊಟ್ಟು ನನಗೆ ಸಹಕಾರ ಕೊಡಿ, ಕಳೆದ ಬಾರಿ ಚುನಾವಣೆಯಲ್ಲಿ ಹೌದು ವೈಯಕ್ತಿಕವಾಗಿ ಒಂದಿಷ್ಟು ಘರ್ಷಣೆಗಳು ಉಂಟಾಯಿತು, ಅದನ್ನೆಲ್ಲ ನೀವು ಮರ್ತು ಬಿಡಿ, ರಾಜಕೀಯ ಅಂದಮೇಲೆ ಇದೆಲ್ಲ ಆಗುತ್ತೆ, ಈ ಚುನಾವಣೆಯಲ್ಲಿ ನಿಮ್ ಸಹಕಾರ ಬೇಕು ಅಕ್ಕ ಅಂತ ಕೇಳ್ಕೊಂಡಿದ್ರು. ಇನ್ನು ಸುಮಾ ಭಾವನಾತ್ಮಕ ಸಂದೇಶ ಅಭಿಮಾನಿಗಳಿಗೆ. ನನ್ನ ಸ್ವಾಭಿಮಾನಿ ಮಂಡ್ಯದ ಬಂಧುಗಳೇ, ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಕಳೆದ ಬಾರಿ ಐತಿಹಾಸಿಕ ಗೆಲುವು ಸಾಧಿಸಿದ ನಂತರ ಈ ಕ್ಷೇತ್ರದ ಬಗ್ಗೆ ರಾಷ್ಟ್ರಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಈ ಸಲ ಚುನಾವಣೆಯು ಅದಕ್ಕೆ ಹೊರತಾಗಿಲ್ಲ. ರಾಜಕೀಯ ಪಲ್ಲಟಕ್ಕೆ ಮಂಡ್ಯ ಕ್ಷೇತ್ರ ಸಾಕ್ಷಿಯಾಗಿದೆ. ನನ್ನ ನಿಲುವಿಗಾಗಿ ಅನೇಕರು ಕಾಯ್ತಾ ಇದ್ದಾರೆ. ಅಂಬರೀಶ್ ಅವರಾಗ್ಲಿ ನಾನಾಗ್ಲಿ ಯಾವತ್ತಿಗೂ ಅಧಿಕಾರಕ್ಕೆ ಅಂಟ್ಕೊಂಡವರಲ್ಲ. ನನ್ನ ಮಂಡ್ಯದ ಸ್ವಾಭಿಮಾನಿಗಳ ಸೇವೆಗೆ ಬದ್ಧ. ಏನೇ ನಿರ್ಧಾರ ತಗೊಂಡ್ರು ನಿಮ್ಮೊಂದಿಗೆ ಚರ್ಚೆ ಮಾಡಿ ನಾನು ಮುಂದುವರಿತೀನಿ. ನಿಮ್ಮ ಪ್ರೀತಿ ದೊಡ್ಡದು, ಅದು ಹಾಗೆ ಇರಲಿ. ಏಪ್ರಿಲ್ ಮೂರನೇ ತಾರೀಕು ಕಾಳಿಕಾಂಬ ದೇಗುಲದಲ್ಲಿ ಪೂಜೆ ಸಲ್ಲಿಸಿ ಅಲ್ಲೇ ನನ್ನ ನಿಲುವನ್ನ ಸ್ಪಷ್ಟಪಡಿಸ್ತೀನಿ. ನಮ್ಮೊಂದಿಗೆ ದರ್ಶನ್, ಅಭಿಷೇಕ್ ಇರ್ತಾರೆ. ತಮ್ಮ ಸಲಹೆ ಸೂಚನೆಗಳಿಗೆ ನಾನು ನೋವನ್ನ ತರಲಾರೆ. ನಿಮ್ಮ ನಡೆಯೇ ನನ್ನದೂ ಆಗಿರಲಿದೆ. ಬನ್ನಿ ಮಂಡ್ಯವನ್ನ ಅಭಿವೃದ್ಧಿ ಪಡಿಸೋಣ. ಸೊ ಈ ರೀತಿ ಭಾವನಾತ್ಮಕ ಪತ್ರವನ್ನ sumalatha ಅವರು ನನ್ನ ಹೆಜ್ಜೆ ಮಂಡ್ಯಕ್ಕಾಗಿ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಅಂದ್ರೆ ಎಕ್ಸ್ ನಲ್ಲಿ ಇದನ್ನ ಪೋಸ್ಟ್ ಮಾಡಿದ್ದಾರೆ. ಈ ಭಾವನಾತ್ಮಕ ಸಂದೇಶದ ಜೊತೆಯಲ್ಲಿ ಇವತ್ತು ಬೆಂಬಲಿಗರ ಸಭೆಯಲ್ಲಿ sumalatha ಏನ್ ನಿರ್ಧಾರ ಪ್ರಕಟ ಮಾಡ್ತಾರೆ ನೋಡ್ಬೇಕಾಗುತ್ತೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ಮಂಡ್ಯ ರಿಪೋರ್ಟರ್ ಸುನಿಲ್. ಸುನಿಲ್, sumalatha ಬಹುತೇಕ ಕುಮಾರಸ್ವಾಮಿ ಅವರಿಗೆ ತಮ್ಮ ಬೆಂಬಲವನ್ನ ನೀಡ್ತಾರೆ, ಬಿಜೆಪಿಗೂ ಸದ್ಯದಲ್ಲೇ ಸೇರ್ಪಡೆ ಆಗ್ತಾರೆ ಅಂತ ಅವರ ಆಪ್ತ ಮೂಲಗಳಿಂದ ಮಾಹಿತಿ ಬಂದ್ರು ಕೂಡ ಮಂಡ್ಯ ಬಿಟ್ಟು ಬೇರೆ ಕಡೆ ರಾಜಕಾರಣ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ರಲ್ಲ, ಹಾಗಾಗಿ ತಮ್ಮನ್ನ ಬೆಂಬಲಿಸಿದಂತ ಗೆಲ್ಲಿಸಿದಂತ ಅಭಿಮಾನಿಗಳಿಗೆ ಏನ್ ಸಂದೇಶ ಕೊಡೋದಕ್ಕೆ ಇವತ್ತು ಹೊರಟಿದ್ದಾರೆ ಹಾಗಾದ್ರೆ sumalatha?
ಖಂಡಿತ ಶರ್ಮಿತಾ, ಇದೇ ಪ್ರಶ್ನೆ ಕೂಡ ಎಲ್ಲರಲ್ಲೂ ಮೂಡ್ತಾ ಇರುವಂತದ್ದು. ಯಾಕಂದ್ರೆ ಹಿಂದೆ ಸುಮಲತಾ ಅವರು ಸಾಕಷ್ಟು ಬಾರಿ ಹೇಳಿದ್ದಾರೆ, ನನ್ನ ರಾಜಕೀಯ ಏನಿದ್ರು ಮಂಡ್ಯ ಜಿಲ್ಲೆಯಲ್ಲೇ, ಮಂಡ್ಯ ಜನರನ್ನ ಬಿಟ್ಟು ನಾನು ಬೇರೆ ಕಡೆ ಹೋಗೋದಿಲ್ಲ ಅಂತ. ಈ ಒಂದು ಚುನಾವಣೆಯಲ್ಲೂ ಕೂಡ ಅದೇ ರೀತಿ ಬೆಳವಣಿಗೆಗಳು, ಅಂದ್ರೆ ಈಗ ಚಿಕ್ಕಬಳ್ಳಾಪುರ ಆಗ್ಬೋದು, ಬೆಂಗಳೂರು ಉತ್ತರದಲ್ಲಿ ಆಗ್ಬೋದು, ಮೊದಲು ಅಲ್ಲಿ ಸುಮಲತಾ ಅವರ ಸ್ಪರ್ಧೆ ಆಗತ್ತೆ, ಬೇರೆ ಕಡೆ ನಿಲ್ತಾರೆ, ಬೇರೆ ಕಡೆಯಿಂದ ಅವ್ರಿಗೆ ಟಿಕೆಟ್ ಕೊಡ್ಲಾಗತ್ತೆ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಕೊನೆಗೆ ಸುಮಲತಾ ಅವರು ಅವೆಲ್ಲವನ್ನ ಕೂಡ ತಿರಸ್ಕಾರ ಮಾಡಿ, ನಾನೇನಾದ್ರೂ ಸ್ಪರ್ಧೆ ಮಾಡಿದ್ರೆ ಮಂಡ್ಯದಲ್ಲೇ ಸ್ಪರ್ಧೆಯನ್ನ ಮಾಡ್ತೇನೆ ಅನ್ನುವಂತ ವಿಚಾರವನ್ನ, ಸಂದೇಶವನ್ನ ನೇರವಾಗಿ ಬಿಜೆಪಿ ಹೈಕಮಾಂಡ್ಗೆ ರವಾನಿಸಿದ್ರು. ಆದ್ರೆ ಬಹುತೇಕವಾಗಿ ಇಲ್ಲಿ ಕುಮಾರಸ್ವಾಮಿ ಅವರಿಗೆ ಟಿಕೆಟ್ ಕನ್ಫರ್ಮ್ ಆಗಿದ್ರಿಂದ ಕುಮಾರಸ್ವಾಮಿ ಅವರು ಇಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನ ಮಾಡಿರುವಂತದ್ದು. ಹೀಗಾಗಿ ಸುಮಲತಾ ಅವರ ನಡೆ, ಮುಂದಿನ ನಡೆ ಏನು ಅನ್ನುವಂತ ಕುತೂಹಲ, ಚರ್ಚೆಗಳು ಸಾಕಷ್ಟು ಮಂಡ್ಯದಲ್ಲಿ ನಡೀತಾ ಇತ್ತು. ಹಾಗಾಗಿ ಇವತ್ತು ಆ ಒಂದು ಕುತೂಹಲ ಮತ್ತೆ ಚರ್ಚೆಗೆ ಇವತ್ತು ತೆರೆ ಬೀಳುವಂತ ಸಾಧ್ಯತೆ ಇರುವಂತದ್ದು. ಯಾಕಂದ್ರೆ ಕುಮಾರ್ ಇವತ್ತು ಸುಮಲತಾ ಅವರು ಏನು ತಮ್ಮ ಬೆಂಬಲಿಗರ ಸಭೆ, ಅಂದ್ರೆ ಬೆಂಬಲಿಗರ ಅಭಿಪ್ರಾಯಗಳೇನಿದೆ ಏನಾಗಿದೆ ಆ ಅಭಿಪ್ರಾಯಗಳನ್ನ ಸಂಗ್ರಹ ಮಾಡಿ ನಂತರ ತಮ್ಮ ನಿರ್ಧಾರವನ್ನ ಪ್ರಕಟ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆದ್ರೆ ಈಗಾಗಲೇ ನ್ಯೂಸ್ ಏಟೀನ್ ಅಂದ್ರೆ ಸುಮಲತಾ ಆಪ್ತ ಬಳಗದ ಮೂಲಗಳಿಂದ ಈಗಾಗಲೇ ಒಂದಷ್ಟು ಮಾಹಿತಿ ಬಂದಿರುವಂತದ್ದು. ಸುಮಲತಾ ಅವರು ಈ ಒಂದು ಚುನಾವಣೆಯಲ್ಲಿ ಕುಮಾರಸ್ವಾಮಿ ಏನಂದ್ರೆ ಮೈತ್ರಿ ಅಭ್ಯರ್ಥಿ ಏನಿದ್ದಾರೆ ಅವರಿಗೆ ಬೆಂಬಲವನ್ನ ಸೂಚಿಸುವಂತ ಸಾಧ್ಯತೆಗಳಿರುವಂತದ್ದು. ಯಾಕೆಂದ್ರೆ ಈಗಾಗಲೇ ಈ ಹಿಂದೆ ಕೂಡ ಬೆಂಗಳೂರಿನಲ್ಲಿ ಬೆಂಬಲಿಗರ ಜೊತೆ ಸಾಕಷ್ಟು ಸಮಾಲೋಚನೆಯನ್ನ ಸುಮಲತಾ ಅವರು ನಡೆಸಿದ್ರು. ಇದಾದ ಬಳಿಕ ಮೂರನೇ ತಾರೀಕು ಮಂಡ್ಯದಲ್ಲಿ ಸಭೆಯನ್ನ ನಡೆಸಿ ಆಮೇಲೆ ನಿರ್ಧಾರವನ್ನ ಪ್ರಕಟ ಮಾಡ್ತೀನಿ ಅಂತ ಹೇಳಿದ್ರು. ಈಗಾಗಲೇ ಒಂದು ಸುತ್ತಿನ ಬೆಂಬಲಿಗರ ಅಭಿಪ್ರಾಯಗಳನ್ನ ಸುಮಲತಾ ಅವರು ಸಂಗ್ರಹ ಮಾಡಿರುವಂತದ್ದು. ಇವತ್ತಿನ ಸಭೆಯಲ್ಲೂ ಕೂಡ ಒಂದಷ್ಟು ಸಮಾಲೋಚನೆಗಳನ್ನ ನಡೆಸಿ ಆ ಅನಂತರ ಕುಮಾರಸ್ವಾಮಿ ಅವರಿಗೆ ಬೆಂಬಲವನ್ನ ಸೂಚಿಸುವಂತ ಸಾಧ್ಯತೆ ಇರುವಂತದ್ದು. ಹಾಗೆ ಮತ್ತೊಂದು ವಿಚಾರ ಅಂತಂದ್ರೆ ಐದನೇ ತಾರೀಕು ಸುಮಲತಾ ಅವರು ಬೆಂಗಳೂರಿನ ಬಿಜೆಪಿ ಕಚೇರಿ ಏನಿದೆ, ಬಿಜೆಪಿ ಕಚೇರಿಯಲ್ಲಿ ಬಿಜೆಪಿ ಸೇರ್ಪಡೆಯನ್ನ ಆಗುವಂತದ್ದು ಬಹುತೇಕ ಖಚಿತ ಆಗಿರುವಂತದ್ದು. Sharmita.
Fine, thank you Sunil ತಮ್ಮೆಲ್ಲ ಇನ್ಫಾರ್ಮೇಶನ್.
News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ.